ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀವಿ ನಾವು. ಇದು ಸಂಡೇ ಲಾಗ್ ಆಗಿರುತ್ತೆ. ಇದು ತುಂಬ ದಿನದ ವಿಡಿಯೋ ಇದು. ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾವು ಬೆಳಗ್ಗೆನೇ ನಿಮಗೆ ಗೊತ್ತಿರುವ ಹಾಗೆ ನಾವು ಬೆಳಗ್ಗೆನೇ ಮೊದಲು ಸಂಡೇ ಆದ್ರೇ ಚರ್ಚಿಗೆ ಹೋಗ್ತಾ ಇರ್ತೀವಿ. ನನ್ನ ವೀಡಿಯೋ ಫಾಲೋ ಮಾಡೋರಿಗೆಲ್ಲ ಗೊತ್ತಿರುತ್ತೆ ನಾವು ಸಂಡೇ ಆದರೆ ಚರ್ಚಿಗೆ ಹೋಗ್ತಾ ಇರ್ತೀವಿ ಅಂತ ಹೇಳ್ಬಿಟ್ಟು. ಬೆಳಗ್ಗೆ ಸಂಡೇ ಚರ್ಚಿಗೆ ಹೋಗ್ತಾ ಇದ್ವಿ. ಮನೆಯೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಎಂಟು ಗಂಟೆಗೆ ಇರುತ್ತೆ ನಮ್ಮ ಚರ್ಚು. ಎಂಟು ಗಂಟೆ ಅನ್ನೋಷ್ಟರೊಳಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನೇನು ಫ್ರೆಶಪ್ ಎಲ್ಲ ಆಗಿ ರೆಡಿ ಆಗಿಬಿಟ್ಟು ಚರ್ಚಿಗೆ ಹೋಗ್ತಾ ಇರ್ತೀವಿ. ಚರ್ಚಿಗೆ ಹೋಗಿ ನೆಕ್ಸ್ಟು ನಮ್ಮ ಮನೆಗೆ ಬರೋದಿಲ್ಲ. ಚರ್ಚಿಗೆ ಹೋಗ್ಬಿಟ್ಟು ನಮ್ಮ ಅತ್ತೆ ಮನೆಗೆ ಹೋಗ್ಬಿಟ್ಟು ನಮ್ಮ ಅತ್ತೆನ ಒಂದು ಸ್ವಲ್ಪ ಮಾತಾಡಿಸ್ಕೊಂಡು ಅದಾಗಿದ್ಮೇಲೆ ನಮ್ಮ ಮನೆಗೆ ಬರೋದು. ಪ್ರತಿ ಸಂಡೇನೂ ಅಷ್ಟೇ ಚರ್ಚಿಗೆ ಹೋಗಿದ್ಮೇಲೆ ನಮ್ಮ ಮನೆಗೆ ಬರೋದಿಲ್ಲ, ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇರ್ತೀವಿ. ನಮ್ಮ ಮನೆಯವ್ರು ವೀಡಿಯೋ ಮಾಡ್ತಿದ್ರು, ಒಂದು ಸ್ವಲ್ಪನೂ ನಗ್ತಿಲ್ಲ, ಮುಖ ಉರ್ರಂತ ಇಟ್ಕೊಂಡಿರ್ತಾರೆ. <laughs> ಅದಕ್ಕೆ ಫೇಸ್ ನಾನು ಹಾಗೆ ಮಾಡಿ ತೋರಿಸಿರೋದು, ಕನ್ಫ್ಯೂಸ್ ಆಗಿಬಿಟ್ಟು ಯಾಕೆ ಈ ಥರ ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು. ನಮ್ಮತ್ತೆ ನೋಡಿ, ಇದು ನಮ್ಮತ್ತೆ ಅಂದರೆ ಎಷ್ಟೊಂದು ಪ್ರೀತಿ ಅಲ್ವಾ? ಯಾರಿಗೆಲ್ಲ ಅತ್ತೆ ಈ ಥರ ಇದ್ದಾರೆ ನೋಡಿ, ಎಷ್ಟೊಂದು ಮುತ್ತು ಕೊಡ್ತಿದ್ದಾರೆ ನೋಡಿ, ಪ್ರೀತಿ ಉಕ್ಕುತ್ತಿದೆ ನಮ್ಮ ಅತ್ತೆಗೆ ಸೊಸೆ ಮೇಲೆ. ಯಾವಾಗಲೂ ಅಷ್ಟೇ ನಮ್ಮ ಅತ್ತೆ ತುಂಬ ಒಳ್ಳೆಯವರು. ಯಾರಿಗೆಲ್ಲ ಈ ಥರ ಅತ್ತೆ ಇದ್ದಾರೆ ಗೊತ್ತಿಲ್ಲ, ಬಟ್ ನಮ್ಮ ಅತ್ತೆ ಅಂತೂ ತುಂಬ ಒಳ್ಳೆಯವರು. ನಮ್ಮ ಅತ್ತೆಯವ್ರದ್ದು ಇದು ಶಾಪು. ಪ್ರತಿಯೊಂದು ಐಟಮು ಇದೆ ಅಂಗಡಿಯಲ್ಲಿ, ಡೈಲಿ ಯೂಸ್ದು ಏನೇನಿದೆನೋ ಪ್ರತಿಯೊಂದು ಎಲ್ಲನೂ ಸಿಗುತ್ತೆ. ಹಾಲು, ಮೊಸರು, ತರಕಾರಿಗಳು, ರೇಷನ್ ಐಟಮು ಪ್ರತಿಯೊಂದು. ಚಿಕ್ಕದಾಗಿದೆ ಅಂಗಡಿ, ಆದರೂ ಎಲ್ಲನೂ ಇಟ್ಕೊಂಡಿದ್ದಾರೆ, ಎಲ್ಲನೂ ಸಿಗುತ್ತೆ. ಅಲ್ಲಿಂದ ಸೀದಾ ನಮ್ಮ ಗುಲಾಬಿ ಮನೆಗೆ ಹೋದ್ವಿ. ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆ ಎಲ್ರಿಗೂ ಗೊತ್ತಿರುತ್ತೆ ಗುಲಾಬಿ ಯಾರು ಅಂತೇಳ್ಬಿಟ್ಟು. ನಮ್ಮ ತಂಗಿ, ನಮ್ಮ ಮೈದ್ನವರು ವೈಫು. ನಮ್ಮ ಯೂಟ್ಯೂಬಲ್ಲಿ ಇರುವಂಥ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ನನ್ನ ಚಾನಲ್ ಫಾಲೋ ಮಾಡೋರಿಗೆ. ಗುಲಾಬಿ ಮನೆಗೆ ಹೋಗಿದ್ವಿ. ಇವತ್ತು ಸುಮ್ಮನೆ ಹಾಗೆ ಕರೆದ ಮನೆಗೆ ಕರೆದಿದ್ರು, ಹಾಗಾಗಿ ಹೋಗ್ತಾಯಿದ್ವಿ. ಏನಾದರೂ ಫಂಕ್ಷನ್ ಇತ್ತಂದರೆ ಎಲ್ಲರೂ ಸೇರ್ತೀವಿ. ಇವತ್ತು ಯಾವ ಫಂಕ್ಷನು ಇದ್ದಿಲ್ಲ, ಸುಮ್ಮನೆ ಅಕ್ಕ ಬನ್ನಿ ಮನೆಗೆ ಅಂತ ಹೇಳ್ಬಿಟ್ಟು ಕರೆದಿದ್ಲು ನಮ್ಮ ಗುಲಾಬಿ. ಹಾಗಾಗಿ ಅವ್ರ ಮನೆಗೆ ಹೋಗ್ತಾಯಿದ್ವಿ. ಮಕ್ಕಳು ನೋಡಿ, ನಾವು ನಾಲ್ಕು ಜನ ಅಲ್ವಾ ಅಕ್ಕ ತಂಗಿಯರು, ನಮ್ಮ ಮೈದ್ನವರೆಲ್ಲ, ನಮ್ಮ ಮನೆಯವರು ಮೈದ್ನವರು ನಾಲ್ಕು ಜನ ಅಣ್ಣ ತಮ್ಮರು, ನಾವು ಅಕ್ಕ ತಂಗಿಯರು ನಾಲ್ಕು ಜನ, ಮಕ್ಕಳು ಅಷ್ಟೇ ಎಲ್ಲ ಸೇರಿಬಿಟ್ರೆ ತುಂಬ ಜನ ಆಗ್ತೀವಿ. ನಮ್ಮದು ದೊಡ್ಡ ಫ್ಯಾಮಿಲಿ. ನಿಮಗೆ ನಮ್ಮ ಅಮ್ಮನ ಸೈಡು ಫ್ಯಾಮಿಲಿನೂ ತೋರಿಸಿದ್ದೀನಿ, ಅದೂ ಅಷ್ಟೇ ನಮ್ಮದು ತುಂಬ ದೊಡ್ಡ ಫ್ಯಾಮಿಲಿ. ಈ ಕಡೆ ಹಸ್ಬೆಂಡ್ ಫ್ಯಾಮಿಲಿನೂ ಅಷ್ಟೇ ತುಂಬ ದೊಡ್ಡ ಫ್ಯಾಮಿಲಿ. ಎಲ್ಲರೂ ಸೇರಿ ಎಲ್ಲರೂ ಖುಷಿ ಖುಷಿಯಾಗೇ ಇರ್ತೀವಿ. ಏನೇ ಒಂದು ಫಂಕ್ಷನ್ ಆಗಲಿ, ಏನೇ ಒಂದಾದ್ರೂ ತುಂಬ ಎಲ್ಲರೂ ಸೇರಿ ತುಂಬ ಖುಷಿಯಿಂದನೇ ಇರ್ತೀವಿ ನಾವು. ನಮ್ಮ ಗುಲಾಬಿ ಮನೆಯಲ್ಲಿ ಒಂದು ಸ್ವಲ್ಪ ಇವತ್ತು ಅಡುಗೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ವಿ ನಾವು ಅಕ್ಕ ತಂಗಿಯರು ಸೇರಿಬಿಟ್ಟು. ಇನ್ನೂ ನಮ್ಮ ತಂಗಿ ಒಬ್ಬರು ಬಂದಿಲ್ಲ ಅಷ್ಟೆಲ್ಲ, ನಾವು ಮೂವರು ಸೇರ್ಕೊಂಡ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೀವಿ. ಅಡುಗೆ ಇವತ್ತು ನಾನೇ ಮಾಡ್ತಾಯಿದ್ದೀನಿ. ನಮ್ಮಿಬ್ಬರು ತಂಗಿಯರು ಒಂದು ಸ್ವಲ್ಪ ನನಗೆ ಹೆಲ್ಪ್ ಮಾಡ್ತಿದ್ದಾರೆ. ನೋಡ್ತಾ ಇರ್ರಿ. ಒಂದಿಷ್ಟು ಒಂದು ಬಿರಿಯಾನಿ, ಬರೀ ಬಿರಿಯಾನಿ ಕಬಾಬು ಇಷ್ಟೇ ಮಾಡೋದಕ್ಕೆ ಬರೀ ಮಾತು ಮಾತು ಮಾತು. ಏನಾದರೂ ಸೇರ್ಕೊಂಬಿಟ್ರೆ ಸಾಕು ಅಕ್ಕ ತಂಗಿಯರು, ಅಲ್ಲಿ ಕೆಲಸಗಿಂತ ಮಾತೇ ಜಾಸ್ತಿ ಆಗಿರುತ್ತೆ. ಸುಮ್ಮನೆ ಮಾತಾಡ್ತಿದ್ದೀವಿ ನೋಡ್ರಿ. ಯಾರಿಗೂ ಈರುಳ್ಳಿ ಗೊತ್ತಿಲ್ಲ, ಈರುಳ್ಳಿ ತೋರಿಸ್ತಿದ್ದಾಳೆ ನಮ್ಮ ಗುಲಾಬಿ.
ಮಟನ್ ತೊಗೊಂಬಂದಿದ್ರು ನಮ್ಮ ಇದನ್ನ ಮಟನು ಆಮೇಲೆ ಚಿಕನು. ಮಟನ್ ಬಿರಿಯಾನಿ ಮಾಡ್ತಾ ಚಿಕನ್ ಕಬಾಬ್ ಮಾಡ್ತಾಯಿದ್ದೀನಿ. ಮಕ್ಕಳಿಗೆಲ್ಲ ಕಬಾಬೇ ಇಷ್ಟ, ಹಾಗಾಗಿ ಅವ್ರಿಗೆ ಕಬಾಬ್ ಮಾಡಿಬಿಟ್ಟು ಮಟನ್ ಬಿರಿಯಾನಿ ಒಂದು ಸ್ವಲ್ಪ ಮೊಸರು ಬಜ್ಜಿ ಮಾಡ್ತಾಯಿದ್ದೀನಿ ಅಷ್ಟೇ. ಸಿಂಪಲಾಗಿ ಇವತ್ತು Sunday special mutton biryani, chicken kebab. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ಕೊಂಡು ಬೇಗ ಬೇಗ ಕಟ್ ಮಾಡಿ ಕೊಡಿ ಅಂತ ಹೇಳಿದ್ರೆ ನಾವು ಚರ್ಚ್ ಮುಗಿಸ್ಕೊಂಡು ಹೋಗಿ ನಮ್ಮ ಅತ್ತೆ ಮನೆಯಲ್ಲೇ ಟಿಫಿನ್ ತಿಂದ್ವಿ. ನಮ್ಮ ಅತ್ತೆ ಹೋಟೆಲಿಂದನೇ ದೋಸೆ ತರಿಸ್ಕೊಟ್ಟಿದ್ರು. ಅಲ್ಲಿ ಟಿಫಿನ್ ತಿಂದ್ಬಿಟ್ಟು ಸೀದಾ ಇಲ್ಲಿ ಹೋದ್ವಿ. ಇಲ್ಲಿ ಹೋಗಿ ಬರೀ ಒಂದು ಬಿರಿಯಾನಿಗೆ ಮಸಾಲೆ ಎಲ್ಲ ಜೋಡಿಸ್ಕೊಳೋದಕ್ಕೆ ಸುಮ್ಮನೆ ಕತೆನೇ ಮಾತಾಡ್ತಾ ಇದ್ದೀವಿ. ಕೆಲಸ ಮಾತ್ರ ಅಲ್ಲಿ ಏನೂ ಆಗ್ತಿಲ್ಲ, ಕೈಯಲ್ಲಿ ಕತ್ತಿ ಮಾತ್ರ ಇಟ್ಕೊಂಡಿದ್ದಾರೆ ಅಷ್ಟೇ. ಮಾತು ಮಾತು ಮಾತು, ನಾನು ಅಷ್ಟೇ, ಮೂವರು ಸೇರ್ಕೊಂಡು ಸುಮ್ಮನೆ ಮಾತಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ ಎಲ್ಲರೂ ಸೇರಿಬಿಟ್ಟು ಈ ಥರ ಮಾತಾಡಿಕೊಂಡು ಒಂಥರ ಖುಷಿಯಾಗಿ ಅಡುಗೆ ಎಲ್ಲ ಮಾಡಿ ಒಂದು ಚೆನ್ನಾಗಿರುತ್ತೆ. ಇಲ್ಲಿ ನೋಡಿರಿ ಇವ್ರ ಅಣ್ಣ ತಮ್ಮರೆಲ್ಲ ಅಡುಗೆ ಎಲ್ಲ ಆಗಿದ್ಮೇಲೆ ಬಂದರು. ಎಲ್ಲರೂ ಹೋಗ್ಬಿಟ್ಟಿದ್ರು, ನಾವಿಲ್ಲ, ನಾವೆಲ್ಲ ಸೇರಿಬಿಟ್ಟಿದ್ವಿ ಅಲ್ವಾ, ಇವರೆಲ್ಲರೂ ಹೊರಗೆ ಹೋಗಿದ್ರು. ಅಡುಗೆ ಎಲ್ಲ ಆಗಿದ್ಮೇಲೆ ಬಂದರು. ನಮ್ಮ ಆರಾಧ್ಯ ಕಬಾಬ್ ಇಟ್ಕೊಂಡು ಆವಾಗಲೇ ಟೇಸ್ಟ್ ಮಾಡ್ತಾ ಇದ್ದಾಳೆ. ನಾವು ಅಡುಗೆ ಎಲ್ಲ ಮಾಡಿ ಮುಗಿಸಿದ್ವಿ. ಮಕ್ಕಳೆಲ್ಲ ಇನ್ನು ಸ್ವಲ್ಪ ಆಟ ಎಲ್ಲ ಆಡ್ತಿದ್ದಾರೆ. ಅಡುಗೆ ಎಲ್ಲ ಮಾಡಿ ಮುಗಿಸಾಗಿದ್ಮೇಲೆ ನೋಡಿ ಸೂಪರಾಗಿ ಬಂದಿತ್ತು ಮಟನ್ ಬಿರಿಯಾನಿ ಮಾತ್ರ ಸಖತ್ತಾಗಿ ಟೇಸ್ಟ್ ಆಗಿತ್ತು. ಬಿರಿಯಾನಿ ಕಬಾಬು ಅದಾಗಿದ್ಮೇಲೆ ಒಂದು ಸ್ವಲ್ಪ ಮೊಸರು ಪಚ್ಚಡಿ, ನೆಂಚ್ಕೊಳ್ಳೋದಕ್ಕೆ ಈರುಳ್ಳಿ, ಲೆಮನು. ತುಂಬ ಟೇಸ್ಟಿಯಾಗಿತ್ತು ಅಡುಗೆ ಮಾತ್ರ, ಚೆನ್ನಾಗಾಗಿತ್ತು. ಎಲ್ಲರೂ ತಿಂದ್ಬಿಟ್ಟು ಚೆನ್ನಾಗಾಗಿತ್ತು ಅಂದರು. ಅಡುಗೆ ಮಾಡಿದವ್ರಿಗೆ ಅದೇ ಅಲ್ವಾ ಖುಷಿ, ತಿಂದ್ಬಿಟ್ಟು ಟೇಸ್ಟ್ ಮಾಡಿ ಚೆನ್ನಾಗಿದೆ ಅಂತ ಹೇಳಿದ್ರೆ ಅದರಲ್ಲಿರುವಂಥ ಖುಷಿ ಯಾವುದ್ರಲ್ಲೂ ಇರಲ್ಲ. ನಾವು ಅಷ್ಟೊಂದು ಕಷ್ಟಪಟ್ಟು ಅಡುಗೆ ಮಾಡಿರ್ತೀವಿ, ಅವ್ರು ಒಂದು ಮಾತು ಚೆನ್ನಾಗಿದೆ ಅಂತ ಹೇಳ್ಬಿಟ್ರೆ ಅದೇ ಖುಷಿ ಆಗುತ್ತೆ. ಬಟ್ ಎಲ್ಲ ಊಟ ಮಾಡಿ ಎಲ್ಲರೂ ನಿಮ್ಮ ಮನೇಲೂ ನೀವು ಯಾರೆಲ್ಲ ಈ ಥರ ಎಕ್ಸ್ಪೆಕ್ಟ್ ಮಾಡ್ತೀರಾ ಹೇಳಿ. ಅಡುಗೆ ಏನಾದರೂ ಡಿಫ್ರೆಂಟಾಗಿ ಇಲ್ಲ ಏನೇ ನಾರ್ಮಲಾಗಿ ಮನೇಲಿ ನಾವು ಡೈಲಿ ಯಾವ ಥರ ಅಡುಗೆ ಮಾಡ್ತೀವೋ ಅದನ್ನು ಊಟ ಮಾಡಿಬಿಟ್ಟು ಚೆನ್ನಾಗಿದೆ ಅಂದರೆ ಖುಷಿ ಆಗುತ್ತಾ ನಿಮಗೆ ಹೇಳಿ. ಅದೇ ರೀತಿ ಏನಾದರೂ ಕಮೆಂಟು, ಎಷ್ಟೇ ಟೇಸ್ಟಿಯಾಗಿ ಅಡುಗೆ ಮಾಡಿದ್ರೂ ಆ ಅಡುಗೆಗೆ ಏನಾದರೂ ಬ್ಯಾಡ್ ಕಮೆಂಟ್ ಮಾಡೋರು ಇರ್ತಾರಲ್ವ, ಅಂಥವ್ರು ಕಮೆಂಟ್ ಮಾಡಿ ನೋಡುವ ಯಾರ್ಯಾರ ಮನೇಲಿ ಏನೇನು ಕಮೆಂಟ್ ಮಾಡ್ತಾರೆ ಅಂತೇಳ್ಬಿಟ್ಟು. ಇಲ್ಲ ಕೆಲವೊಂದು ಮನೇಲಿ ಊಟ ಅದು ನಾವು ಯಾವ ಥರ ಮಾಡಿದ್ರೂ ಅಷ್ಟೇ, ಅದು ಒಂದೊಂದು ಸರಿ ಎಲ್ಲ ನಾವು ಪರ್ಫೆಕ್ಟಾಗಿ ಮಾಡ್ತೀವಂತ ಹೇಳೋಕ್ಕೆ ಆಗೋದಿಲ್ಲ. ಕೆಲವೊಂದು ಸರಿ ಎಲ್ಲನೂ ಏನಾದರೂ ಮಾಡಿಟ್ಬಿಟ್ಟಿರ್ತೀವಿ, ಒಂದು ಉಪ್ಪು ಜಾಸ್ತಿ ಹಾಕಿರ್ತೀವಿ, ಇಲ್ಲಾಂದರೆ ಏನೋ ಒಂದು ಹೆಚ್ಚು ಕಡಿಮೆ ಮಾಡಿರ್ತೀವಿ. ಆ ಟೈಮಲ್ಲೂ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನೋರು ತುಂಬ ಜನ ಇರ್ತಾರೆ. ಆ ಥರ ಲಕ್ಕಿ ಪರ್ಸನ್ ಯಾರು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಹಸ್ಬೆಂಡ್ಗಳು ಹೇಗೆ, ಇಲ್ಲ ನಿಮ್ಮ ಫ್ಯಾಮಿಲಿಯಲ್ಲಿ ಹೇಗೆ, ಊಟ ಏನಾದರೂ ಸರಿ ಇಲ್ಲ ಅಂದರೆ ಏನಾದರೂ ಹೇಳ್ತಾರಾ, ಇಲ್ಲ ಸರಿ ಇದ್ರೂ ಏನೂ ಹೇಳಿಲ್ದಂಗೆ ಸುಮ್ಮನೆ ಊಟ ಮಾಡ್ತಾರಾ ಅಂತ ಒಂದು ಸ್ವಲ್ಪ ಹೇಳಿ. ಇಷ್ಟ ಇವತ್ತಿನ ಬ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಗೀತಾ ಫ್ಯಾಮಿಲಿ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತಿ, ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋನೂ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಹಾಗೆ ಗೀತಾ ಫ್ಯಾಮಿಲಿ ಚಾನಲನ್ನು ಸಪೋರ್ಟ್ ಮಾಡಿ ಆದಷ್ಟು.
ಮತ್ತೊಂದು ಲಾಗ್ ಒಟ್ಟಿಗೆ ನಾನು ನಿಮ್ಮೊಟ್ಟಿಗೆ ಸಿಗ್ತೀನಿ. ಇವತ್ತಿಷ್ಟೇ. ಇದು ಗುಲಾಬಿ ಮನೆಯಲ್ಲಿ ಮಟನ್ ಬಿರಿಯಾನಿ, ಚಿಕನ್ ಕಬಾಬ್ ಒಟ್ಟಿಗೆ ಎಂಡ್ ಮಾಡ್ತಾ ಇದ್ದೀನಿ ವಿಡಿಯೋ. Thank you all.